ಓಂ ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನಭಿತ್ತಯೇ ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಓಂ ಅಸತೋ ಮಾ ಸದ್ಗಮಯ. ತಮಸೋ ಮಾ ಜ್ಯೋತಿರ್ಗಮಯ. ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿಃ ಶಾಂತಿಃ ಶಾಂತಿಃ.
ಶಿವನು ಅಮರ, ಶಿವನು ಶಾಶ್ವತ. ಶಿವನು ತನ್ನ ಆಶೀರ್ವಾದವನ್ನು ಭೂಮಿಯ ಮೇಲಿನ ಇಡೀ ಮನುಕುಲಕ್ಕೆ ಯುಗ ಯುಗಾಂತರಗಳಿಂದ ಧಾರೆ ಎರೆದಿದ್ದಾನೆ. ಸನಾತನ ಹಿಂದೂ ಧರ್ಮದಲ್ಲಿ ಭಕ್ತಿ ಮತ್ತು ನಂಬಿಕೆಗಳು ನಿಜವಾಗಿಯೂ ಶಾಶ್ವತವಾಗಿವೆ. ಶಿವನು ನಿರಾಕಾರ ರೂಪದಲ್ಲಿದ್ದಾನೆ ಹಾಗೂ ಈ ಕಲಿಯುಗದಲ್ಲಿ ಪರಬ್ರಹ್ಮ ಸ್ವರೂಪನಾಗಿ ಲಿಂಗರೂಪದಲ್ಲಿದ್ದಾನೆ.
ಪಂಡಿತಂ ಪಂಡಿತಾರಾಧ್ಯಂ ಪಿಂಡಾದಿಸ್ಥಲಬೋಧಕಂ ಅಖಂಡಂ ದಂಡವದ್ವಂದೇ ಸೂರ್ಯಮಂಡಲಮಂಡಿತಂ.
ಓಂ ನಮಃ ಶಿವಾಯ. ಸಮಸ್ತ veerashaiva ಲಿಂಗಾಯತರಿಗೆ ಶರಣು ಶರಣಾರ್ಥಿಗಳು. ಇಂದು ನಾವು veerashaiva ಧರ್ಮದ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ತಿಳಿದುಕೊಳ್ಳೋಣ.
ಈ ವೀರಶೈವ ಧರ್ಮ ಸನಾತನವಾಗಿರುವಂಥ ಧರ್ಮ. ಆದಿ ಜಗದ್ಗುರು ಪಂಚಾಚಾರ್ಯರು ಪಂಚಲಿಂಗಗಳಿಂದ ಉದ್ಭವಿಸಿ ಪಂಚಪೀಠಗಳನ್ನು ಸ್ಥಾಪಿಸಿ ಈ ವೀರಶೈವ ಧರ್ಮವನ್ನು ಸ್ಥಾಪಿಸಿರುವಂಥ ಪರಮ ಪವಿತ್ರ ಧರ್ಮ. ಈ ವೀರಶೈವ ಧರ್ಮವನ್ನು 12ನೇ ಶತಮಾನದಲ್ಲಿ ಬಸವಾದಿ ಶಿವಶರಣರು ಕೂಡ ಸ್ವೀಕರಿಸಿ ವಿಸ್ತೃತ ಪ್ರಚಾರವನ್ನು ಮಾಡಿರುವಂತಹದ್ದು ಎಲ್ಲರಿಗೂ ತಿಳಿದಿರುವಂಥ ವಿಷಯ. ಆದ್ದರಿಂದ ವೀರಶೈವ ಧರ್ಮದಲ್ಲಿ ಹುಟ್ಟಿರುವಂಥ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಮುಖ್ಯವಾಗಿ ಮಾಡಬೇಕಾಗಿರುವಂಥ ಕೆಲಸ ಏನು ಅಂತ ಕೇಳಿದರೆ ಇಷ್ಟಲಿಂಗ ಧಾರಣೆ. ಮೊದಲು ಲಿಂಗಧಾರಣೆಯನ್ನು ತಪ್ಪದೇ ಪ್ರತಿಯೊಬ್ಬ ವೀರಶೈವ ಲಿಂಗಾಯತರು ಮಾಡಿಕೊಳ್ಳೇಬೇಕು ಎನ್ನುವಂಥದ್ದು ಈ ಒಂದು ಧರ್ಮದ ನಿಯಮ. ಯಾವ ರೀತಿಯಾಗಿ ದೇವರಿಲ್ಲದ ದೇವಾಲಯಕ್ಕೆ ಒಂದು ಬೆಲೆ ಇರುವುದಿಲ್ಲವೋ ಅದೇ ರೀತಿಯಾಗಿ ವೀರಶೈವನಾಗಿ ಹುಟ್ಟಿ ಲಿಂಗಧಾರಣೆಯನ್ನು ಮಾಡಿಕೊಳ್ಳದೇ ಇದ್ದರೆ ಅಂಥ ಮನುಷ್ಯನಿಗೆ ಯಾವುದೇ ಬೆಲೆ ಇಲ್ಲ ಅನ್ನುವಂಥದ್ದನ್ನು ನಮ್ಮ ಧರ್ಮ ತಿಳಿಪಡಿಸ್ತಾ ಇದೆ. ಆದ್ದರಿಂದ ಗುರುವಿನ ಕರುಣೆಯಿಂದ, ಗುರುವಿನಿಂದ ಇಷ್ಟಲಿಂಗ ಧಾರಣೆಯನ್ನು ತಪ್ಪದೇ ಮಾಡಿಕೊಳ್ಳಬೇಕು, ಲಿಂಗ ದೀಕ್ಷೆಯನ್ನು ಪಡಿಬೇಕು. ಯಾರು ಲಿಂಗ ದೀಕ್ಷೆಯನ್ನು ಪಡೆಯುವುದಿಲ್ಲವೋ ಅಂಥವನಿಗೆ ಮೋಕ್ಷವೇ ಇಲ್ಲ ಎನ್ನುವಂಥ ಒಂದು ಮಾತುಗಳನ್ನು ಈ ಧರ್ಮದ ಮೂಲ ಗ್ರಂಥಗಳು ನಮಗೆ ತಿಳಿಪಡಿಸ್ತಾ ಇದ್ದಾವೆ. ವೀರಶೈವ ಧರ್ಮ ಗ್ರಂಥವಾಗಿರುವಂಥ ಶ್ರೀ ಸಿದ್ಧಾಂತ ಶಿಖಾಮಣಿಯಲ್ಲಿ ಆ ಅಗಸ್ತ್ಯ ಮಹರ್ಷಿಗೆ ರೇಣುಕ ಭಗವತ್ಪಾದರು ಹೇಳುವಂತಹ ಸಂದರ್ಭದಲ್ಲಿ ಶ್ರೀ ಸಿದ್ಧಾಂತ ಶಿಖಾಮಣಿಯ 6ನೇ ಪರಿಚ್ಛೇದದ 37ನೇ ಶ್ಲೋಕದಲ್ಲಿ ಈ ಒಂದು ಲಿಂಗ ಅನ್ನುವಂಥ ಈ ಒಂದು ಶಬ್ದಕ್ಕೆ ಅರ್ಥ ಏನು, ಇಷ್ಟಕ್ಕೂ ಲಿಂಗ ಅಂದರೆ ಏನು ಅನ್ನುವಂಥದ್ದನ್ನು ಒಂದು ಶ್ಲೋಕದ ಮುಖಾಂತರ ತಿಳಿಪಡಿಸ್ತಾ ಇದೆ. ಲಯಂ ಗಚ್ಚತಿ ಯತ್ರೈವ ಜಗದೇತಚ್ಚರಾಚರಂ ಪುನಃ ಪುನಃ ಸಮುತ್ಪತ್ತಿಂ ತಲ್ಲಿಂಗಂ ಬ್ರಹ್ಮ ಶಾಶ್ವತಂ. ಅಂದರೆ ಲಿಂಗ ಅಂತಂದರೆ ಏನು ಅಂತ ಕೇಳಿದರೆ ಯಾವಾಗಲೂ ಶಾಶ್ವತವಾಗಿರುವಂತಹದ್ದು, ಅದಕ್ಕೆ ನಾಶ ಅನ್ನುವಂತಹದ್ದೇ ಇಲ್ಲ. ಈ ಪ್ರಪಂಚ, ನಮಗೆ ಕಣ್ಣಿಗೆ ಕಾಣುವಂತಹ ಪ್ರಪಂಚ ಎಲ್ಲಿ ನಾಶವನ್ನು ಹೊಂದುತ್ತದೆಯೋ ಮತ್ತೆ ಎಲ್ಲಿ ಎಲ್ಲಿ ಉತ್ಪತ್ತಿಯಾಗುತ್ತದೆಯೋ ಆ ಬ್ರಹ್ಮ ಶಾಶ್ವತವಾಗಿರುವಂತಹದ್ದೇ ಲಿಂಗ. ಆ ಲಿಂಗದಿಂದನೇ ಉದ್ಭವಿಸ್ತದೆ, ಆ ಲಿಂಗದೊಳಗನೆ ಐಕ್ಯ ಆಗ್ತದೆ. ಆದರೆ ಲಿಂಗ ಮಾತ್ರ ಶಾಶ್ವತವಾಗಿರುತ್ತದೆ. ಅದಕ್ಕೆ ಯಾವಾಗಲೂ ಇರುವಂತಹದ್ದು ಶಾಶ್ವತವಾಗಿರುವಂತಹದ್ದು ಲಿಂಗ ಎನ್ನುವಂಥ ಮಾತನ್ನು ಅವರು ತಿಳಿಪಡಿಸಿದ್ದಾರೆ.
ಅಂತಹ ಶಾಶ್ವತವಾಗಿರುವಂತಹ ಲಿಂಗವನ್ನು ನಾವು ತಪ್ಪದೇ ಧಾರಣೆಯನ್ನು ಮಾಡ್ಕೋಬೇಕು. ಶ್ರೀ ಸಿದ್ಧಾಂತ ಶಿಖಾಮಣಿಯ 6ನೇ ಪರಿಚ್ಛೇದದ 51ನೇ ಶ್ಲೋಕದಲ್ಲಿ ಭಗವತ್ಪಾದರು ಹೇಳ್ತಾರೆ, ಇಷ್ಟಲಿಂಗಮಿದಂ ಸಾಕ್ಷಾದ್ ಅನಿಷ್ಟ ಪರಿಹಾರಕಂ ಧಾರಯೇದವಧಾನೇನ ಶರೀರೇ ಸರ್ವದಾ ಬುಧಃ ಅನ್ನುವಂಥ ಮಾತನ್ನು ತಿಳಿಪಡಿಸ್ತಾರೆ. ಅಂದರೆ ಈ ಇಷ್ಟಲಿಂಗ ಧಾರಣೆ ಅನ್ನುವಂತಹದ್ದು ಒಂದು ಪುಣ್ಯಪ್ರದವಾಗಿರುವಂತಹದ್ದು. ಅಷ್ಟೇ ಅಲ್ಲ, ಸರ್ವ ಪಾಪ ನಾಶನವನ್ನು ಮಾಡುವಂತಹದ್ದು. ಅಷ್ಟೇ ಅಲ್ಲ, ಇಷ್ಟಾರ್ಥವನ್ನು ಕೂಡ ಕೊಡುವಂಥ ಶಕ್ತಿ ಈ ಇಷ್ಟಲಿಂಗದಲ್ಲಿದೆ ಎನ್ನುವಂಥ ಮಾತನ್ನು ತಿಳಿಪಡಿಸ್ತಾರೆ. ಅದಕ್ಕೆ ಜ್ಞಾನಿಗಳಾಗಿರುವಂಥ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಆ ಇಷ್ಟಲಿಂಗವನ್ನು ತಪ್ಪದೇ ಧಾರಣೆಯನ್ನು ಮಾಡ್ಕೋಬೇಕು. ಆ ಗುರುವಿನಿಂದ ದೀಕ್ಷೆಯನ್ನು ಪಡೆದುಕೋಬೇಕು. ಅವನಿಗೆ ಮೋಕ್ಷ ಅನ್ನುವಂಥದ್ದು ಸಿಗ್ತಾ ಇದೆ ಅಂಥೇಳಿ ಧರ್ಮಗ್ರಂಥದಲ್ಲಿ ತಿಳಿಪಡಿಸ್ತಾರೆ.
veerashaiva ಧರ್ಮದ ಪಂಚಾಚಾರ್ಯ ಜಗದ್ಗುರು ಪರಮಪೂಜ್ಯ ಶ್ರೀ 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 1008 ಶ್ರೀಶೈಲ ಜಗದ್ಗುರುಗಳಾದ ಪೂಜ್ಯ ಶ್ರೀ ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಭಕ್ತರನ್ನ ಆಶೀರ್ವದಿಸಲು ಆಗಮಿಸಿದ ಸಂದರ್ಭದಲ್ಲಿ ಭಕ್ತನ ಮನೆಯ ಪರಿಸರವೇ ಶಿವಮಯವಾಗಿತ್ತು. ಜಗದ್ಗುರುಗಳ ದರ್ಶನ ಭಾಗ್ಯ ಪಡೆದ ಭಕ್ತನ ಮನೆಯೇ ಅದೃಷ್ಟದಿಂದ ಕಂಗೊಳಿಸುತ್ತಿತ್ತು. ಗುರುವಿನ ಅನುಗ್ರಹದಿಂದ ಶಾಂತಿ ಸಮೃದ್ಧಿ ದೊರೆಯುತ್ತದೆ. ಜಗದ್ಗುರುಗಳ ಆಗಮನ, ಪುಣ್ಯಪಾದ ಸ್ಪರ್ಶ ಹಾಗೂ ಗುರು ಸೇವೆಯ ಸೌಭಾಗ್ಯ ದೊರೆತ ಭಕ್ತನ ಜೀವನವೇ ಪಾವನವಾಗಿತ್ತು.
ఓం శ్రీ గురు బసవలింగాయ నమః. ముందుగా అందరికీ శరణు శరణార్థులు.
ಇಂದು ಶ್ರೀಶೈಲ ಜಗದ್ಗುರುಗಳು ನಮ್ಮ ಮನೆಯಲ್ಲಿ ಇಷ್ಟಲಿಂಗ ಪೂಜೆ ಮಾಡುತ್ತಿದ್ದಾರೆ.
ఇష్టలింగ పూజ కార్యక్రమం చేసుకోవడం జరుగుతుంది. ఈ కార్యక్రమం చేసుకోవడం అది మా స్వగృహం చేసుకోవడం చాలా గొప్పగా మేము భావిస్తూ ఉన్నాము.
ಇಷ್ಟಲಿಂಗ ಪೂಜೆ ನಡೆಯೋದು ನಮಗೆ ತುಂಬಾ ಸಂತೋಷ ಕೊಡ್ತಿದೆ.
ఓం శ్రీ గురు బసవలింగాయ నమః. శరణు శరణార్థులు.
ಈ ದಿನ ನಮ್ಮ ಮನೆಗೆ ಶ್ರೀಶೈಲ ಜಗದ್ಗುರುಗಳು ಬಂದಿದ್ದಾರೆ.
ఈరోజు మా ఇంటికి శ్రీశైలం జగద్గురు గారు విచ్చేశారండి.
ನಮಗೆ ತುಂಬಾ ಸಂತೋಷ.
మాకు చాలా ఆనందంగా ఉంది.
ನಮ್ಮ ಮನೆಯಲ್ಲಿ ಜಗದ್ಗುರುಗಳು ಪಾದ ಇಡುವುದು ನಮ್ಮ ಭಾಗ್ಯ.
ఆయన మా ఇంట్లో కాలు పెట్టడం మా భాగ్యంగా భావిస్తున్నాము.
ಶ್ರೀ ಗುರುಭ್ಯೋ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಯುಗದ ಆರಂಭದಿಂದಲೇ ಸ್ಥಾಪನೆಗೊಂಡಿರುವ ಅತ್ಯಂತ ಸನಾತನವಾಗಿರ್ತಕ್ಕಂಥ ಧರ್ಮ veerashaiva ಧರ್ಮ. veerashaiva ಧರ್ಮ ಪ್ರತಿಯೊಬ್ಬ ವ್ಯಕ್ತಿಗೂ ಧರ್ಮ ಇರುವ ಹಾಗೆ veerashaiva ಧರ್ಮದ ವಿಶೇಷತೆ ಮುಖ್ಯವಾಗಿ ಧರ್ಮ ಎಂದರೆ ಧಾರಯತಿ ಇತಿ ಧರ್ಮಾಹ, ಯಾವುದನ್ನು ಧರಿಸೋದರಿಂದ ತನಗೂ ಹಾಗೂ ಜಗತ್ತಿಗೂ ಒಳ್ಳೆಯದಾಗುತ್ತದೆಯೋ ಅದನ್ನೇ ನಾವು ಧರ್ಮ ಎಂದು ಕರೆಯುತ್ತೇವೆ. ಅದರಲ್ಲೂ ವಿಶೇಷವಾಗಿ ಯುಗದ ಆರಂಭದಲ್ಲಿಯೇ ಸ್ಥಾಪಿತಗೊಂಡಿರುವ veerashaiva ಧರ್ಮ, ಈ ಒಂದು veerashaiva ಧರ್ಮದ ಮುಖ್ಯ ಗ್ರಂಥ ಸಿದ್ಧಾಂತ ಶಿಖಾಮಣಿಯಲ್ಲಿ ಹೇಳುವ ಹಾಗೆ ವಿಶಬ್ದೇ ನೋಶ್ಚತೆ ವಿದ್ಯಾ ಶಿವಜೀವೈಕ್ಯ ಬೋಧಿಕಾಹ ತಸ್ಯಾಂ ರಮಂತೇಯಂ veerashaiva ಸುತಮಾತ. ಅಂದರೆ ವಿ ಅಂದರೆ ವಿಶಬ್ದೇ ನೋಶ್ಚತೆ ವಿದ್ಯಾ, ಯಾವ ವಿದ್ಯೆಯನ್ನು ಸಂಪಾದನೆ ಮಾಡುವುದು, ವಿದ್ಯೆಯನ್ನು ಹೇಗೆ ಗಳಿಸುವುದು ಅಂದರೆ ಶಿವಜೀವೈಕ್ಯ ಬೋಧಿಕಾಹ ಅಂದರೆ ಶಿವನು ಮಾನವನಲ್ಲಿ ಐಕ್ಯವಾಗುವುದು, ಲಿಂಗಾಂಗ ಸಾಮರಸ್ಯ, ಅಂಗಲಿಂಗಗಳ ಸಾಮರಸ್ಯವಾಗುವುದು. ಹಾಗಾಗಿ ಪರಮಾತ್ಮ ಮತ್ತು ಜೀವಾತ್ಮ ಒಂದಾಗುವ ವಿದ್ಯೆಯನ್ನು ರಮಂತೇಯಂ ಅಂತಂದರೆ ಅದನ್ನು ರಮಿಸುವುದು. ಹೇಗೆ ಸದಾಕಾಲ ಜೀವಾತ್ಮ ಪರಮಾತ್ಮನನ್ನು ಒಂದುಗೂಡುವ ಪ್ರಕ್ರಿಯೆಯಲ್ಲಿ ತಲ್ಲೀನನಾಗಿರುತ್ತಾನೋ ಅಂಥವನಿಗೆ ನಾವು veerashaiva veerashaiva ಎಂದು ಕರೆಯುತ್ತೇವೆ. ಹಾಗೆ veerashaiva ಧರ್ಮದಲ್ಲಿ ಜೀವಾತ್ಮನು ಪರಮಾತ್ಮನನ್ನು ಸೇರುವ ಪ್ರಕ್ರಿಯೆಯಲ್ಲಿ ಒಂದು ಕುರುಹಾಗಿರ್ತಕ್ಕಂಥದ್ದು, ಒಂದು ಸಾಧನವಾಗಿ ಬರ್ತಕ್ಕಂತಹ ಕುರು ಯಾವುದು ಅಂದರೆ ಪರಮಾತ್ಮನ ಸಾಕ್ಷಾತ್ ಸ್ವರೂಪವಾಗಿರ್ತಕ್ಕಂತಹ ಲಿಂಗ. ಲಿಂಗ ಎನ್ನುವುದು ವೀರಶೈವರಿಗೆ ಅದೊಂದು ಅಂಗವಿದ್ದ ಹಾಗೆ. ಹಾಗಾಗಿ veerashaiva ಧರ್ಮದಲ್ಲಿ ಇಷ್ಟಲಿಂಗವನ್ನು ನಾವು 3 ಬಾರಿ ಧರಿಸುವ ಪ್ರಕ್ರಿಯೆ ನಡೆಯುತ್ತದೆ. ಮೊದಲನೇದಾಗಿ ಲಿಂಗಧಾರಣೆಯನ್ನು ತಾಯಿಯ ಗರ್ಭದಲ್ಲಿರುವಾಗಲೇ ಗರ್ಭಕ್ಕೆ ಲಿಂಗವನ್ನು ಕಟ್ಟಿಸುವುದು, ನಂತರ ಭೂಗರ್ಭಕ್ಕೆ ಬಂದ ತಕ್ಷಣವೇ ಲಿಂಗವನ್ನು ಧರಿಸುವುದು, ತದನಂತರ 14-15 ವರ್ಷಗಳ ಆದ ನಂತರ ಆತನಿಗೆ ಶಿವಯೋಗ ಸಾಧನೆ ಮಾಡಲಿಕ್ಕೆ ಗುರುದೀಕ್ಷೆಯನ್ನು ಕೊಡುವುದು, ಇದು ಇಷ್ಟಲಿಂಗ. ಪ್ರತಿಯೊಬ್ಬ ವೀರಶೈವನೂ ಕೂಡ ಇಷ್ಟಲಿಂಗವನ್ನು ಧರಿಸಬೇಕು.
ಪೂಜ್ಯ ಶ್ರೀ ಜಗದ್ಗುರುಗಳು ಭಕ್ತನ ಮನೆಯಲ್ಲಿ ಇಷ್ಟಲಿಂಗ ಪೂಜೆ ಮಾಡಲು ನಿರ್ಧರಿಸಿ ಪ್ರಾತಃ ಕಾಲದಲ್ಲಿ ಶ್ರೀ ಭಗವತ್ಪಾದರು ಶಿವಲಿಂಗಕ್ಕೆ ಷೋಡಶೋಪಚಾರ ಹಾಗೂ ಪೂಜಾ ವಿಧಿವಿಧಾನಗಳನ್ನು ಪ್ರಾರಂಭಿಸಿದರು. ಮೊದಲು ಶ್ರದ್ಧಾಭಕ್ತಿಯಿಂದ ಕರ್ಪೂರದ ಆರತಿಯನ್ನು ಮಾಡಿ ನಂತರ ತಮ್ಮ ಕೊರಳಲ್ಲಿ ಧರಿಸಿರುವ ಇಷ್ಟಲಿಂಗವನ್ನು ಅಭಿಷೇಕಕ್ಕಾಗಿ ಅಣಿಗೊಳಿಸಿದರು.
ಈ ಇಷ್ಟಲಿಂಗವನ್ನು ಯಾವ ರೀತಿಯಾಗಿ ನಾವು ಕಾಣಬೇಕು ಅನ್ನುವಂಥ ಮಾತನ್ನು ಹೇಳ್ತಾರೆ. ಆ ಸಿದ್ಧಾಂತ ಶಿಖಾಮಣಿಯ 6ನೇ ಪರಿಚ್ಛೇದದ 26ನೇ ಶ್ಲೋಕದಲ್ಲಿ ಹೇಳ್ತಾರೆ, ಪ್ರಾಣವದ್ಧಾರಣೀಯಂ ತತ್ ಪ್ರಾಣಲಿಂಗಮಿದಂ ತವ ಕದಾಚಿತ್ ಕುತ್ರಚಿದ್ವಾಪಿ ನ ವಿಯೋಜಯ ದೇಹತಃ. ವೀರಶೈವನೇ ಕೇಳು, ಇದು ಕೇವಲ ಇಷ್ಟಲಿಂಗ ಮಾತ್ರವಲ್ಲ, ಇದು ನಿನ್ನ ಪ್ರಾಣಲಿಂಗವೂ ಕೂಡ ಹೌದು. ಇದನ್ನು ನಿನ್ನ ಪ್ರಾಣ ಸಮಾನವಾಗಿ ಧರಿಸಬೇಕು, ನಿನ್ನ ಪ್ರಾಣ ಸಮಾನವಾಗಿ ನೋಡ್ಕೊಳ್ಬೇಕು ಎಂದು ಕೂಡ ಆ ಲಿಂಗ ಪೂಜೆಯಲ್ಲಾಗಲಿ ಆ ಲಿಂಗವನ್ನು ಹಿಡಿದುಕೊಳ್ಳುವಲ್ಲಾಗಲಿ ಅಜಾಗೃತೆ ಇರಬಾರದು. ಅದನ್ನು ಪ್ರಾಣ ಸಮಾನವಾಗಿ ಭಾವನೆ ಮಾಡ್ಕೋಬೇಕು. ಅಷ್ಟೇ ಅಲ್ಲ, ಯಾವುದೇ ಪ್ರದೇಶವಾಗಲಿ ಯಾವುದೇ ಸಮಯದಲ್ಲಾಗಲಿ ಈ ಇಷ್ಟಲಿಂಗದಿಂದ, ಈ ದೇಹದಿಂದ ಇಷ್ಟಲಿಂಗವನ್ನು ಬೇರ್ಪಡಿಸಬಾರದು, ಬೇರೆ ಮಾಡಬಾರದು. ಯಾವುದೇ ಸಮಯದಲ್ಲಾಗಲಿ ಯಾವುದೇ ಕ್ಷೇತ್ರದಲ್ಲಾಗಲಿ ಎಲ್ಲಿ ಹೋದರೂ ಕೂಡ ಈ ಲಿಂಗವನ್ನು ದೇಹದಿಂದ ಹೊರಗೆ ತೆಗಿಬಾರದು ಎನ್ನುವಂಥ ಒಂದು ನಿಯಮ. ಭಾಳಷ್ಟು ಜನ ಹೇಳ್ತಾರೆ, ನಾವು ಅಲ್ಲಿ ಹೋಗ್ತಾ ಇರ್ತೀವಿ, ಹೀಗಾಗಿ ಲಿಂಗ ಪೂಜೆಯನ್ನು ಮಾಡಿ ಮನೆಯಲ್ಲಿ ಜಗಲಿ ಮೇಲೆ ಇಡ್ತೀವಿ ಅನ್ನುವಂಥದ್ದು ಅದು ಸರಿಯಾಗಿರುವಂಥ ನಿಯಮ ಅಲ್ಲ. ವೀರಶೈವ ಆಗಿರುವಂಥ ಪ್ರತಿಯೊಬ್ಬ ವ್ಯಕ್ತಿ ಯಾವಾಗಲೂ ಕೂಡ ಒಂದು ಸರಿ ಗುರುಗಳಿಂದ ಧಾರಣೆ ಮಾಡಿಕೊಂಡ ಮೇಲೆ ತನ್ನ ದೇಹದಿಂದ ಆ ಲಿಂಗವನ್ನು ತೆಗಿಬಾರದು ಎನ್ನುವಂಥ ಒಂದು ನಿಯಮ ಈ ವೀರಶೈವದಲ್ಲಿದೆ. ಹೀಗಾಗಿ ಇಂತಹ ಒಂದು ಇಷ್ಟಲಿಂಗ ಧಾರಣೆಯನ್ನು ನಾವು ಮಾಡ್ಕೋಬೇಕು. ಬಹಳಷ್ಟು ಜನ ಇರುವಂಥ ಈ ಸಂಶಯವನ್ನು ರೇಣುಕ ಭಗವತ್ಪಾದರವರೇ ಅದೇ 6ನೇ ಪರಿಚ್ಛೇದದ 54ನೇ ಶ್ಲೋಕದಲ್ಲಿ ಹೇಳ್ತಾರೆ, ಲಿಂಗಧಾರಿ ಸದಾಶುದ್ಧೋ ನಿಜಲಿಂಗಂ ಮನೋರಮಾಂ ಅರ್ಚಯೇದ್ ಗಂಧಪುಷ್ಪಾದ್ಯೈ ಕರಪೀಠೇ ಸಮಾಹಿತಃ ಎನ್ನುವಂಥ ಮಾತನ್ನು ತಿಳಿಪಡಿಸ್ತಾರೆ. ಅಂದರೆ ನಮಗಿರುವಂತಹ ಸಂಶಯವನ್ನು ರೇಣುಕ ಭಗವತ್ಪಾದರು ನಿವಾರಣೆ ಮಾಡ್ತಾರೆ.
ಬಹಳಷ್ಟು ಜನ ನಮಗೆಲ್ಲ ಸಂಶಯ ಇರ್ತದೆ, ಲಿಂಗವನ್ನು ಧರಿಸಿ ನಾವು ಅಲ್ಲಿ ಇಲ್ಲಿ ಹೋಗಬಹುದೋ ಬೇಡೋ, ಅಥವಾ ಹೋದರೆ ಏನಾದರೂ ಪಾಪ ಬಂದೀತು ಅನ್ನುವಂಥ ಪಾಪ ಪ್ರಜ್ಞೆ ಭಾವನೆ ನಮ್ಮಲ್ಲಿ ಇರುತ್ತದೆ. ಆದರೆ ರೇಣುಕ ಭಗವತ್ಪಾದರು ಹೇಳ್ತಾರೆ, ಲಿಂಗಧಾರಿ ಸದಾ ಶುದ್ಧೋ. ಲಿಂಗವನ್ನು ಧರಿಸಿರುವಂಥ ವ್ಯಕ್ತಿ ಯಾವಾಗಲೂ ಕೂಡ ಶುದ್ಧ ಎನಿಸ್ಕೊಳ್ತಾನೆ. ಅವನು ಯಾವಾಗಲೂ ಕೂಡ ಪರಿಶುದ್ಧವಾಗೇ ಇರುತ್ತಾನೆ. ಅವನಿಗೆ ಯಾವುದೇ ಆಗಿರುವಂಥ ಒಂದು ದೋಷಗಳು ಬರುವುದಿಲ್ಲ. ಅದಕ್ಕೆ ಅಂತಹ ಇಷ್ಟಲಿಂಗವನ್ನು ತನ್ನ ಎಡಹಸ್ತದಲ್ಲಿಟ್ಟು ಪೂಜೆಯನ್ನು ಮಾಡುವಂತಹದ್ದನ್ನು ಮಾತ್ರ ಯಾವುದೇ ವೀರಶೈವರು ಮರಿಬಾರದು ಅನ್ನುವಂಥದ್ದು.
ಇಷ್ಟಲಿಂಗ ಧಾರೆಯ ಪಾತ್ರೆಯನ್ನು ಪರಿಶುದ್ಧವಾದ ಜಲದಿಂದ ಸ್ವಚ್ಛಗೊಳಿಸಿ ನಂತರ ಮಂಗಳಕರ ವಸ್ತ್ರದಿಂದ ಪ್ರಸನ್ನಗೊಳಿಸಿದರು. ಆಮೇಲೆ ತಮ್ಮ ಕೈ ಬೆರಳಿಗಿರುವ ಉಂಗುರದ ನಂದಿಕೇಶ್ವರನಿಗೆ ಹಾಗೂ ಎಡ ಅಂಗೈಯಲ್ಲಿರುವ ಶಿವಲಿಂಗಕ್ಕೆ ಅಭಿಷೇಕ ಮಾಡಿದರು. ನಿರಂತರ ಜಲಾಭಿಷೇಕಕ್ಕೆ ಭವ್ಯವಾದ ಬೆಳ್ಳಿಯ ಧಾರಾಪಾತ್ರೆಯನ್ನು ಜೋಡಿಸಲಾಗಿತ್ತು. ಅನೇಕ ಭಕ್ತರೂ ಸಹ ತಮ್ಮ ಇಷ್ಟಲಿಂಗಕ್ಕೆ ಜಗದ್ಗುರುಗಳಿಂದ ಅಭಿಷೇಕ ಮಾಡಿಸಿದರು.
ಶ್ರೀ ಪಂಚಾಚಾರ್ಯ ಪ್ರಸೀದಂತು ಶ್ರೀ ಗುರುಭ್ಯೋ ನಮಃ. ಸದ್ಭಕ್ತರಿಗೆ ನಮಸ್ಕಾರಗಳು. ನಮ್ಮದು ಶ್ರೀಶೈಲ ಪೀಠದ ಶಾಖಾ ಮಠ ಕೊಂಡುಕುಂದಿ ಶಿಲಾಮಠ. ನಮ್ಮ ವಂಶೀಕರು ಎಲ್ಲರೂ ಶ್ರೀಶೈಲ ಜಗದ್ಗುರುಗಳೇ ಸೇವೆ ಮಾಡ್ತಾ ಬಂದಿದ್ದಾರೆ. ಅದರಲ್ಲಿ ನಾಗಲೋಟಿ ಭಿಕ್ಷಾವತಿ ಪಂಡಿತಾರಾಧ್ಯ, ಶ್ರೀ ವಾಗೀಶ ಪಂಡಿತಾರಾಧ್ಯ, ಶ್ರೀ ಉಮಾಪತಿ ಪಂಡಿತಾರಾಧ್ಯ, ಇವಾಗಿರುವಂಥ ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ರಿಯೇ ನಾವು ಸೇವೆ ಮಾಡ್ತಾ ಬಂದಿದ್ದೇವೆ. ಭಾರತ ದೇಶದಲ್ಲಿ ಹುಟ್ಟೋದು ಒಂದು ಅದೃಷ್ಟ ಆದರೆ ವೀರಶೈವದಲ್ಲಿ ಹುಟ್ಟೋದು ಮಹಾ ಅದೃಷ್ಟ ಅಂತೇಳಿ ನಾನು ಅನ್ಕೊಂತ ಇದ್ದೀನಿ. ಯಾಕಂತಂದರೆ ಕೇವಲ ನಮ್ಮಿ ಮಾತ್ರನೇ ಒಂದು ಎಡಗೈನಲ್ಲಿ ಶಿವನ ಇಟ್ಟುಕೊಂಡು ಪೂಜೆ ಮಾಡೋ ಅದೃಷ್ಟ ಯಾರಿಗೂ ಪಡಲ್ಲ. ಅದನ್ನು ಕೇವಲ ನಮ್ಮ ವೀರಶೈವ ಧರ್ಮಕ್ಕೊಂದೇ ಬರುತ್ತೆ. ಪ್ರತಿದಿನ ನಾವು ಈ ಲಿಂಗ ಪೂಜೆ ಯಾಕೆ ಮಾಡ್ಕೋಬೇಕು ಅಂತ ನನ್ನ ಪ್ರತ್ಯೇಕವಾಗಿ ನನಗೆ ಅನಿಸಿದ್ದು ಏನಂದರೆ, ಪ್ರತಿದಿನ ಒಂದು ನಾವು ಮೊಬೈಲ್ ಯೂಸ್ ಮಾಡ್ತಾ ಇರ್ತೀವಿ. ಅದರಲ್ಲಿ ಒಂದು 24 ಅವರ್ಸ್ ಮೊಬೈಲ್ ನಮಗೆ ಬೇಕಂತಂದರೆ ಅಟ್ಲೀಸ್ಟ್ ಒಂದು 1 ಅವರ್ ನಾವು ಚಾರ್ಜಿಂಗ್ ಮಾಡಬೇಕಾಗುತ್ತೆ. ಆದರೆ ನಮ್ಮ ಜೀವನದಲ್ಲಿ 24 ಗಂಟೆಯಲ್ಲಿ ಕೇವಲ ಒಂದು 20 ನಿಮಿಷ ನಮಗೋಸ್ಕರ ನಾವು ಲಿಂಗ ಪೂಜೆ ಮಾಡ್ಕೊಂಡ್ರೆ 24 ಅವರ್ಸ್ ನಮಗೆ ಎನರ್ಜಿ ಬರುತ್ತೆ ಅಂತೇಳಿ ನಾನು ಪ್ರತ್ಯೇಕವಾಗಿ ಭಾವಿಸ್ತಾ ಇದ್ದೀನಿ. ನಮ್ಮ ಜೀವಿತದಲ್ಲಿ ಗುರುಗಳು ಸಿಗೋದು ತುಂಬ ಅಪರೂಪ. ಅದು ಅವರ ಆಶೀರ್ವಾದ ಇರ್ಬೋದು, ಅವರ ವಚನ ಇರ್ಬೋದು, ಅವರ ದರ್ಶನ ಇರ್ಬೋದು, ಅವರ ಇಷ್ಟಲಿಂಗ ಪೂಜೆ ಇರ್ಬೋದು. ಯಾವುದೇ ಅವಕಾಶ ಸಿಕ್ಕಿದವಾಗ ನಾವು ಅದನ್ನು ಸ್ವೀಕರಿಸ್ಕೊಂಡು ಅವರ ಆಶೀರ್ವಾದ ಪಡ್ಕೊಂಡ್ರೆ ನಮ್ಮ ಜೀವನದಲ್ಲಿ ಸುಖ ಸಂತೋಷ ಎಲ್ಲವೂ ಸಿಗುತ್ತೆ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ.
ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ಶ್ರೀಶೈಲ ಜಗದ್ಗುರುಗಳ ದರ್ಶನ, ಇಷ್ಟಲಿಂಗ ಪೂಜಾ ಮಾಡಿಕೊಳ್ಳೋ ಭಾಗ್ಯ ಸಿಕ್ಕಿದ್ದು ತುಂಬ ಪುಣ್ಯ. ವೀರಶೈವರಾಗಿದ್ದ ಪ್ರತಿಯೊಬ್ಬರೂ ದಿನಾಲೂ ಲಿಂಗ ಪೂಜೆ ಮಾಡಿಕೊಳ್ಳುವುದು ನಮ್ಮ ಆಚಾರ.
ಪ್ರತಿಯೊಬ್ಬರಿಗೆ ತಾಯಿ ಮೊದಲನೇ ಗುರುವು. ನಮ್ಮ ಆಚಾರದಲ್ಲಿ ಶಿಶು ಗರ್ಭದಲ್ಲಿ ಇರುವಾಗಲೇ ಲಿಂಗಧಾರಣೆ ಮಾಡುತ್ತಾರೆ. ತಾಯಿಂದರು ಮಕ್ಕಳಿಗೆ ಚಿಕ್ಕ ವಯಸ್ಸಿನಿಂದ ಭಸ್ಮಧಾರಣ ಮಾಡಿಕೊಳ್ಳುವುದು, ಲಿಂಗ ಪೂಜೆ ಮಾಡಿಕೊಳ್ಳುವುದು ಕಲಿಸಿಕೊಡಬೇಕು. ಲಿಂಗ ಪೂಜೆ ಮಾಡಿಕೊಳ್ಳುವುದರಿಂದ ಮನಸ್ಸಿಗೆ ಶಾಂತಿ ಸಿಗುತ್ತದೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಜಗದ್ಗುರುಗಳ ಇಷ್ಟಲಿಂಗ ಪೂಜೆದಲ್ಲಿ ಪಾರ್ಟಿಸಿಪೇಟ್ ಮಾಡೋದು ಬಹಳ ಸಂತೋಷವಾಗಿದೆ. ನಾನು ಹೋದ ವಾರ ಅಮೆರಿಕಾದಿಂದ ಬಂದಿದ್ದೀನಿ. ಇವತ್ತು ಜಗದ್ಗುರುಗಳ ದರ್ಶನ ಮತ್ತು ಇಷ್ಟಲಿಂಗ ಪೂಜೆದಲ್ಲಿ ಪಾರ್ಟಿಸಿಪೇಟ್ ಮಾಡೋದು ಬಹಳ ಬ್ಲೆಸ್ಡ್ ಆಗಿ ಫೀಲ್ ಆಗ್ತಾ ಇದ್ದೀನಿ. I feel so pride to be born in Veerashaiva family and performing Ishtalinga Puja is Purvajanma's phal. But we youth doesn't perform Ishtalinga Puja every day and we take out many reasons for not doing it. But I would request you to perform Ishtalinga Puja every day to come out of small, small hurdles and lead a peaceful life. Thank you so much.
ಪಂಚಾಕ್ಷರಿ ಮಂತ್ರ, ಶಿವನಾಮಾರ್ಚನೆ, ಷೋಡಶೋಪಚಾರಗಳೊಂದಿಗೆ ಶ್ರೀ ರುದ್ರ ಪಾರಾಯಣ, ಅರ್ಚನೆ, ಆರತಿ, ನೈವೇದ್ಯದೊಂದಿಗೆ ಇಷ್ಟಲಿಂಗ ಪೂಜೆ ಶ್ರದ್ಧಾಭಕ್ತಿಯಿಂದ ಸಂಪನ್ನಗೊಳಿಸಿದರು. ಈ ದೃಶ್ಯವನ್ನು ಭಕ್ತರು ತಮ್ಮ ಕಣ್ಮನಗಳಲ್ಲಿ ತುಂಬಿಕೊಂಡು ಧನ್ಯರಾದರು.
ಜಯ ಶಂಕರ ಜಯ ಶಂಕರ ಲಿಂಗ ಜಯ ಜಯ ಲಿಂಗ ಜಯ ಜಯ. ಇಷ್ಟಲಿಂಗ ಈಪ್ಸಿತಾರ್ಥ ಮೋಕ್ಷದಾಯಕ ಮಹೇಶ ಪಾವನ. ಇಷ್ಟಲಿಂಗ ಈಪ್ಸಿತಾರ್ಥ ಮೋಕ್ಷದಾಯಕ ಮಹೇಶ ಪಾವನ. ಜಯ ಶಂಕರ ಜಯ ಶಂಕರ ಲಿಂಗ ಜಯ ಜಯ ಲಿಂಗ ಜಯ ಜಯ. ಜಯ ಶಂಕರ ಜಯ ಶಂಕರ ಲಿಂಗ ಜಯ ಜಯ ಲಿಂಗ ಜಯ ಜಯ. ಪ್ರಾಣಲಿಂಗ ಪಾಪ ಭಂಗ ಪಾರ್ವತಿ ಪ್ರಿಯ ಪಾಹಿ ಪರಶಿವ. ಪ್ರಾಣಲಿಂಗ ಪಾಪ ಭಂಗ ಪಾರ್ವತಿ ಪ್ರಿಯ.
ಶ್ರವಣನಯನಜಂ ವಾ ಮಾನಸಂ ವಾ ಪರಾಧಂ ವಿಹಿತಮವಿಹಿತಂ ವಾ ಸರ್ವಮೇತತ್ಕ್ಷಮಸ್ವ. ಜಯ ಜಯ ಕರುಣಾಬ್ಧೇ ಶ್ರೀ ಮಹಾದೇವ ಶಂಭೋ ಹರ ಶಂಭ ಮಹಾದೇವ ವಿರೂಪಾಕ್ಷ ತ್ರಿಲೋಚನ ದಯಾ ಸಿಂಧೋ ದೀನಬಂಧೋ ರಕ್ಷ ರಕ್ಷ ಮಹೇಶ್ವರ. ಮಾಯಾ ಸಮುದ್ರಪತಿತಂ ಅನಂತಕಲುಷಾಯನಂ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಪರಮೇಶ್ವರ. ಯತ್ಪೂಜಿತಂ ಮಯಾ ದೇವ ಪರಿಪೂರ್ಣಂ ತದಸ್ತು ತೇ ಪರಿಪೂರ್ಣಂ ತದಸ್ತು ತೇ. ಹಿಂದನಗಲಿದ ಹಿಡಿವರದ ಕುಂಜರ ತನ್ನ ವಿಂದ್ಯವ ನೆನೆವಂತೆ ನೆನೆವನಯ್ಯ. ಬಂಧನಕ್ಕೆ ಸಿಲುಕಿದ ಗಿಳಿಯು ತನ್ನ ಬಂಧುವ ನೆನೆವಂತೆ ನೆನೆವೆನಯ್ಯ.
ಈ ಕಡೆ
ಕಂದನೀ ನಿತ್ತ ಎಂದು ನಿಮ್ಮಂದವ ತೋರಿರಯ್ಯ.
దేవుని దగ్గర పెట్టి ఇది ఇచ్చేసాను.
ಚನ್ನ ಮಲ್ಲಿಕಾರ್ಜುನ ದೇವಾ,
దేవుడి దగ్గర పెట్టండి పూలు
ಚನ್ನ ಮಲ್ಲಿಕಾರ್ಜುನ ದೇವಾ.
అట్లా పెట్టేసి
ಉಸುರಿನ ಪರಿಮಳವಿರಲು ಕುಸುಮದ ಹಂಗೇಕೆ, ಶಮೇ ದಮೇ ಶಾಂತಿ ಸೈರಣೆಗಳಿರಲು ಸಮಾಧಿಯ ಹಂಗೇಕೆ. ಲೋಕವೇ ತಾನಾದ ಬಳಿಕ ಏಕಾಂತದ ಹಂಗೇಕೆ ಚನ್ನ ಮಲ್ಲಿಕಾರ್ಜುನ ದೇವಾ, ಚನ್ನ ಮಲ್ಲಿಕಾರ್ಜುನ ದೇವಾ. ವಜ್ರದ ಸಂಕೋಲೆಯಾದರೇನು ತೊಡರಲ್ಲವೇ, ಮುತ್ತಿನ ಬಲೆಯಾದರೇನು ಬಂಧನವಲ್ಲವೇ. ಚಿನ್ನದ ಕತ್ತಿಯಲ್ಲಿ ಹೊಯ್ದರೆ ಸಾಯದಿರ್ಪರೆ, ಲೋಕದ ಜನರ ಭಜನೆಯ ಭಕ್ತಿಯಲ್ಲಿ ಸಿಲುಕಿದರೆ ಜನನ ಮರಣಗಳಂಜುವವೇ
అందరు లేచి నిలబడండి.
ಚನ್ನ ಮಲ್ಲಿಕಾರ್ಜುನ ದೇವಾ.
ಇಂತಹ ಇಷ್ಟಲಿಂಗವನ್ನು ಪೂಜೆ ಮಾಡುವುದರಿಂದ ಈ ಇಷ್ಟಲಿಂಗಾರಾಧನೆ ದೈವೀ ಶಕ್ತಿಯನ್ನು ನಮ್ಮೊಳಗೆ ತುಂಬುವುದಷ್ಟೇ ಅಲ್ಲ, ಜೀವನ್ಮುಕ್ತಿಗೂ ಕೂಡ ಅದಕ್ಕೆ ಕಾರಣವಾಗ್ತದೆ. ಹೀಗಾಗಿ ಪ್ರತಿಯೊಬ್ಬ ವೀರಶೈವರು ಲಿಂಗಾಂಗ ಸಾಮರಸ್ಯವನ್ನು ಹೊಂದುವುದಕ್ಕೋಸ್ಕರ ಈ ಇಷ್ಟಲಿಂಗ ಧಾರಣೆಯನ್ನು ತಪ್ಪದೇ ಮಾಡಿಕೊಂಡು ಲಿಂಗ ಪೂಜೆಯನ್ನು ಮಾಡ್ತಾ ಅವನೂ ಕೂಡ ಆ ಜೀವನ್ಮುಕ್ತಿಯನ್ನು ಪಡೆದುಕೊಳ್ಳಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಯಪಡಿಸಿ ಶರಣು ಶರಣಾರ್ಥಿಗಳು.
ನಮ್ಮ ದೇಹವನ್ನೇ ದೇವಾಲಯ ಅಂತ ಹೇಳ್ಕೊಳ್ತೀವಿ. ದೇಹವನ್ನು ದೇವಾಲಯ ಮಾಡಿಕೊಂಡು ಈ ದೇಹ ದೇವಾಲಯದಲ್ಲೇ ಲಿಂಗವನ್ನು ಧರಿಸಿಕೊಂಡು ತಿರುಗಾಡುವ ದೇವಾಲಯ ನಾವು ಅಂತ ಹೇಳ್ಕೊಳ್ಳೋ ಎದೆಗಾರಿಕೆ ಅದು ಕೇವಲ ವೀರಶೈವರಿಗಿದೆ ಅನ್ನುವಂತಹ ಮಾತನ್ನು ನಾವು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಬೇಕು. ಅದಕ್ಕೆ ನಾವು ನಮ್ಮ ಧರ್ಮವನ್ನು ಕಡೆಗಣಿಸಲಾರ್ದೇ ಅದನ್ನು ಅನುಸರಿಸಬೇಕು, ಪಾಲಿಸಬೇಕು.